Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 10ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡಬಹುದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, 2024ರ ಫ್ರೆಂಚ್ ಓಪನ್ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನ ಇತ್ತೀಚೆಗೆ ಯಾರು ಜಯಿಸಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು Iga Swiatek, Jasmine Paolini, Sara Errani, Kateryna Siniakova. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಇಗಾ ಶ್ವಾಂಟೆಕ್ ಆಟಗಾರ್ತಿ ಏನಿದಾರಲ್ವಾ, ಇವರು 2024ನೇ ಸಾಲಿನ ಫ್ರೆಂಚ್ ಓಪನ್ ಮಹಿಳಾ ಸಿಂಗಲ್ಸ್ ಪ್ರಶಸ್ತಿಯನ್ನ ಗೆದ್ದಿರ್ತಾರೆ. ನಿಮ್ಮ ಎಕ್ಸಾಮ್ ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ನೆನಪಿನಲ್ಲಿ ಇಟ್ಕೋಬೇಕು. ಇಗಾ ಶ್ವಾಂಟೆಕ್. ಇಗಾ ಶ್ವಾಂಟೆಕ್ ಯಾವ ದೇಶದ ಆಟಗಾರ್ತಿ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಪೋಲೆಂಡ್ ದೇಶದ ಆಟಗಾರ್ತಿ ಆಗ್ತಾರೆ. ಯಾರ ವಿರುದ್ಧ ಗೆದ್ದಿದ್ದಾರೆ ಈ ಒಂದು ಪ್ರಶಸ್ತಿಯನ್ನ ಅಂತ ಕೇಳಿದ್ರೆ ಇಟಲಿಯ ಆಟಗಾರ್ತಿಯಾಗಿರುವಂತಹ ಜಾಸ್ಮಿನ್ ಫಾವ್ಲಿನ್ ವಿರುದ್ಧ ಈ ಪ್ರಶಸ್ತಿಯನ್ನ ಗೆಲ್ತಾರೆ. ಈ ಫ್ರೆಂಚ್ ಓಪನ್ ಏನಿದೆ ಇದು 1891ರಲ್ಲಿ ಆರಂಭ ಆಗುತ್ತೆ. 1891ರಲ್ಲಿ ಆರಂಭ ಆಗುತ್ತೆ. ಇದಕ್ಕೆ ರೋಲ್ಯಾಂಡ್ ಗ್ಯಾರೋಸ್ ಅಂತ ಕೂಡ ಕರೀತಾರೆ. ನೆನಪಿನಲ್ಲಿ ಇಟ್ಕೋಬೇಕು, ರೋಲ್ಯಾಂಡ್ ಗ್ಯಾರೋಸ್ ಅಂತ ಕೂಡ ಕರೀತಾರೆ. ಇನ್ನು ಸತತವಾಗಿ ಮೂರನೇ ವರ್ಷ ಈ ಒಂದು ಫ್ರೆಂಚ್ ಓಪನ್ ಪ್ರಶಸ್ತಿಯನ್ನ ಇಗಾ ಶ್ವಾಂಟೆಕ್ ಅವರು ಗೆದ್ದಿರ್ತಾರೆ. ಸತತವಾಗಿ ಕಂಟಿನ್ಯೂಸ್ ಆಗಿ ಮೂರನೇ ವರ್ಷ ಫ್ರೆಂಚ್ ಓಪನ್ ಗೆದ್ದಂತಹ ಆಟಗಾರ್ತಿ ಆಗ್ತಾರೆ ಇಗಾ ಶ್ವಾಂಟೆಕ್. ಈ ಫ್ರೆಂಚ್ ಓಪನ್ ಟೂರ್ನಮೆಂಟ್ ಏನಿದೆ ಇದು ಆಸ್ಟ್ರೇಲಿಯನ್ ಓಪನ್ ಆದ್ಮೇಲೆ ನಡೆಯುತ್ತೆ. ಅಂದ್ರೆ ಆ ಪರ್ಟಿಕ್ಯುಲರ್ ಇಯರ್ ಅಲ್ಲಿ ಎರಡನೇ ಟೆನ್ನಿಸ್ ಟೂರ್ನಮೆಂಟ್ ಆಗುತ್ತೆ. ಇಂಪಾರ್ಟೆಂಟ್ ಆದಂತಹ ಎರಡನೇ ಟೆನ್ನಿಸ್ ಟೂರ್ನಿ ಆಗುತ್ತೆ ಫ್ರೆಂಚ್ ಓಪನ್. ಸೊ ಫಸ್ಟ್ ಆಗೋದು ಆಸ್ಟ್ರೇಲಿಯನ್ ಓಪನ್ ಆಗುತ್ತೆ. ಆಸ್ಟ್ರೇಲಿಯನ್ ಓಪನ್ ಆದ್ಮೇಲೆ ಫ್ರೆಂಚ್ ಓಪನ್ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಹೇಳಿಕೆಗಳಲ್ಲಿ ಸರಿಯಾದದನ್ನ ಆಯ್ಕೆ ಮಾಡಿ. ಎರಡು ಹೇಳಿಕೆಗಳಿದೆ. ಫಸ್ಟ್ ಹೇಳಿಕೆ ನೋಡೋಣ. ಕೆಂಗಲ್ ಹನುಮಂತಯ್ಯ ದತ್ತಿ ಪ್ರಶಸ್ತಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ ನೀಡುತ್ತದೆ. ಎರಡನೇ ಹೇಳಿಕೆ ನೋಡೋಣ. BS Yediyurappa ಅವರಿಗೆ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನ ನೀಡಲಾಗಿದೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು.
ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಕೊಟ್ಟಂತಹ ಎರಡೂ ಹೇಳಿಕೆಗಳು ಸರಿಯಾಗಿದೆ. ರೀಸೆಂಟ್ ಆಗಿ KS exam ನಲ್ಲಿ ಹೇಳಿಕೆಗಳನ್ನ ಯಾವ ರೀತಿ ಕೊಟ್ಟಿದ್ರು? ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ, ಮೇಲಿನ ಯಾವುದೂ ಹೇಳಿಕೆ ಸರಿ ಅಲ್ಲ ಅಂತ ಕೊಟ್ಟಿದ್ರು. ಸೊ ಇಲ್ಲಿ ಯಾವ ರೀತಿ ಕೊಟ್ಟಿದ್ದೀವಿ? ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡು ಸರಿ, ಅ ಮತ್ತು ಬ ಎರಡು ತಪ್ಪು. ಅಂದ್ರೆ ಕೊಟ್ಟಿರುವಂತಹ ಎರಡೂ ಹೇಳಿಕೆಗಳು ಸರಿಯಾಗತ್ತೆ. ಈ ಕೆಂಗಲ್ ಹನುಮಂತಯ್ಯ ದತ್ತಿ ಪ್ರಶಸ್ತಿ ಏನಿದೆ, ಇದು ಕನ್ನಡ ಸಾಹಿತ್ಯ ಪರಿಷತ್ ಕಸಾಪ ಕೊಡುತ್ತೆ, ಕನ್ನಡ ಸಾಹಿತ್ಯ ಪರಿಷತ್ ಕೊಡುತ್ತೆ. BS Yediyurappa ಅವರಿಗೆ ರೀಸೆಂಟ್ ಆಗಿ ಕೆಂಗಲ್ ಹನುಮಂತಯ್ಯ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಈ ಪ್ರಶಸ್ತಿ 25,000 ರೂಪಾಯಿಗಳಷ್ಟು ನಗದು ಬಹುಮಾನವನ್ನ ಒಳಗೊಂಡಿರುತ್ತೆ. ನಮ್ಮ ನಾಡಿನ ಸಂಸ್ಕೃತಿ ಇರಬಹುದು, ಸಾಹಿತ್ಯ, ಕಲೆ, ಪರಂಪರೆ ಈ ಒಂದು ಕ್ಷೇತ್ರಗಳಲ್ಲಿ ಕನಿಷ್ಠ ಒಂದು 25 ವರ್ಷಗಳ ಸೇವೆಯನ್ನು ಯಾರು ಸಲ್ಲಿಸಿರ್ತಾರೆ ಅವರನ್ನ ಗುರುತಿಸಿ ಈ ಒಂದು ಕೆಂಗಲ್ ಹನುಮಂತಯ್ಯ ದತ್ತಿ ಪ್ರಶಸ್ತಿಯನ್ನ ಕೊಡ್ತಾರೆ. ಸೊ ಎಲ್ಲಾ ಪಾಯಿಂಟ್ಗಳು ಕೂಡ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ, ಎಸ್ಪೆಷಲಿ ತಮ್ಮ ನೆಕ್ಸ್ಟ್ PSI exam ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಚಂಪಾ ಸಿರಿಗನ್ನಡ ಪ್ರಶಸ್ತಿ ಕುರಿತು ಸರಿಯಾದದನ್ನ ಆಯ್ಕೆ ಮಾಡಿ. ಸೊ ಫಸ್ಟ್ ಹೇಳಿಕೆ ನೋಡೋಣ. ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ಈ ಒಂದು ಚಂಪಾ ಸಿರಿಗನ್ನಡ ಪ್ರಶಸ್ತಿಯನ್ನ ನೀಡುತ್ತದೆ. ಎರಡನೇ ಹೇಳಿಕೆ ನೋಡೋಣ. ಅಲ್ಲಮ ಪ್ರಭು ಬೆಟ್ಟದೂರು ಇವರಿಗೆ ಇತ್ತೀಚೆಗೆ ಈ ಪ್ರಶಸ್ತಿಗೆ ಆಯ್ಕೆಯನ್ನ ಮಾಡಿರ್ತಾರೆ. ಆಯ್ಕೆಗಳು ಅ ಮಾತ್ರ ಸರಿ, ಬ ಮಾತ್ರ ಸರಿ, ಅ ಮತ್ತು ಬ ಎರಡೂ ಸರಿ, ಅ ಮತ್ತು ಬ ಎರಡೂ ತಪ್ಪು. ಅಂದ್ರೆ KS format ಅಲ್ಲಿ ನೋಡೋದಾದ್ರೆ ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಎರಡೂ ಹೇಳಿಕೆ ಸರಿಯಲ್ಲ. ಈ ರೀತಿ ಕೂಡ ನಿಮ್ಮ KS exam ನಲ್ಲಿ ಕೊಟ್ಟಿದ್ದಾರೆ. ರೀಸೆಂಟ್ ಆಗಿ ಆಪ್ಷನ್ಸ್ ನಲ್ಲಿ ಸ್ವಲ್ಪ ಟ್ರಿಕ್ಕಿ ಮಾಡಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ ಅಂದ್ರೆ ಅ ಮತ್ತು ಬ ಎರಡೂ ಕೂಡ ಸರಿ ಆಗುತ್ತೆ, ಎರಡೂ ಹೇಳಿಕೆ ಸರಿ. ಕರ್ನಾಟಕ ಸ್ವಾಭಿಮಾನಿ ವೇದಿಕೆ ಏನಿದೆ ಅದು ಚಂಪಾ ಸಿರಿಗನ್ನಡ ಪ್ರಶಸ್ತಿಯನ್ನ ಕೊಡುತ್ತೆ. ರೀಸೆಂಟ್ ಆಗಿ ಅಲ್ಲಮ ಪ್ರಭು ಬೆಟ್ಟದೂರು ಇವರಿಗೆ ಈ ಪ್ರಶಸ್ತಿಗೆ ಆಯ್ಕೆಯನ್ನ ಮಾಡಿರ್ತಾರೆ. ಈ ಪ್ರಶಸ್ತಿ 10,000 ರೂಪಾಯಿಗಳಷ್ಟು ನಗದು ಬಹುಮಾನವನ್ನ ಮತ್ತೊಂದು ಪ್ರಶಸ್ತಿ ಫಲಕವನ್ನ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಬ್ರಿಟನ್ಗೆ ಭಾರತದಿಂದ ವಿದೇಶಿ ನೇರ ಬಂಡವಾಳ ಹೂಡಿಕೆ ತರುವ ರಾಜ್ಯಗಳ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಮಹಾರಾಷ್ಟ್ರ, ದೆಹಲಿ, ತಮಿಳುನಾಡು. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ಒಂದು ವರದಿ ಪ್ರಕಟ ಆಗುತ್ತೆ. ಬ್ರಿಟನ್ಗೆ ಭಾರತದಿಂದ ಈ ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್, ವಿದೇಶಿ ನೇರ ಬಂಡವಾಳ ಹೂಡಿಕೆ ತರುವಂತಹ ರಾಜ್ಯಗಳ ಪಟ್ಟಿ ಏನಿದೆ ಆ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇರುವಂತಹ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮಹಾರಾಷ್ಟ್ರ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಈ ಪಟ್ಟಿಯಲ್ಲಿ ಎರಡನೇ ಸ್ಥಾನದಲ್ಲಿ ಕರ್ನಾಟಕ ಬರುತ್ತೆ, ಮೂರನೇ ಸ್ಥಾನದಲ್ಲಿ ದೆಹಲಿ ಬರುತ್ತೆ. ಈ ಟಾಪ್ 3 ಪ್ಲೇಸಸ್ ಅಥವಾ ಸ್ಟೇಟ್ಸ್ ಏನಿದೆ ಇದನ್ನ ತಮಗೆ ಗೊತ್ತಿರಬೇಕಾಗುತ್ತೆ. ಫಸ್ಟ್ ಪ್ಲೇಸ್ ನಲ್ಲಿ ಮಹಾರಾಷ್ಟ್ರ, ಸೆಕೆಂಡ್ ಪ್ಲೇಸ್ ನಲ್ಲಿ ಕರ್ನಾಟಕ, ಥರ್ಡ್ ಪ್ಲೇಸ್ ನಲ್ಲಿ ದೆಹಲಿ ಬರುತ್ತೆ. ನಿಮ್ಮ ಎಕ್ಸಾಮ್ ನಲ್ಲಿ ಇನ್ನೊಂದು ರೀತಿ ಕೂಡ ಪ್ರಶ್ನೆಯನ್ನ ಕೇಳಬಹುದು. ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ ಬ್ರಿಟನ್ಗೆ ಭಾರತದಿಂದ ವಿದೇಶಿ ನೇರ ಬಂಡವಾಳವನ್ನ ಹೂಡಿಕೆ ಮಾಡುವ ರಾಜ್ಯಗಳ ಪಟ್ಟಿಯಲ್ಲಿ ಕರ್ನಾಟಕದ ರ್ಯಾಂಕ್ ಏನು, ಕರ್ನಾಟಕದ ಸ್ಥಾನ ಏನು ಅಂತ ಕೇಳಿದ್ರೆ ಕರ್ನಾಟಕ ಎರಡನೇ ಸ್ಥಾನದಲ್ಲಿ ಬರುತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಭಾರತೀಯ ಸ್ಪರ್ಧಾ ಆಯೋಗದ ಕಾರ್ಯದರ್ಶಿಯಾಗಿ ಇತ್ತೀಚೆಗೆ ಯಾರು ನೇಮಕವಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಇಂದ್ರಪಾಲ್ ಸಿಂಗ್, ಅನುಪಮಾ ಆನಂದ್, ಸುಖ್ವಂತ್ ಸಿಂಗ್, ಚಂದ್ರಪಾಲ್ ಸಿಂಗ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಇಂದ್ರಪಾಲ್ ಸಿಂಗ್ ಅವರು ಏನಿದ್ದಾರೆ, ಭಾರತೀಯ ಸ್ಪರ್ಧಾ ಆಯೋಗದ ಕಾರ್ಯದರ್ಶಿಯಾಗಿ ನೇಮಕ ಆಗಿರ್ತಾರೆ. ಸೊ ಇಂತಹ ಪ್ರಶ್ನೆಗಳನ್ನ ನಿಮ್ಮ KAS ನಲ್ಲಿ ಕೇಳಲ್ಲ, ಬಟ್ PSI ಅಲ್ಲಿ, PC ಅಲ್ಲಿ ಆರ್ KE exams ಗಳಲ್ಲಿ ಡೈರೆಕ್ಟ್ ಆಗಿ ಕೇಳುವಂತಹ ಸಾಧ್ಯತೆ ಇರುತ್ತೆ. So one liner current affairs ನಲ್ಲಿ ಇಂತಹ ಪ್ರಶ್ನೆಗಳನ್ನ ಕೇಳ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ಮೆಟೆ ಫ್ರೆಡ್ರಿಕ್ಸನ್ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇವರು ಯಾವ ದೇಶದ ಪ್ರಧಾನಿಯಾಗಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಕೆನಡಾ, ಬ್ರಿಟನ್, ಜಪಾನ್, ಡೆನ್ಮಾರ್ಕ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಡೆನ್ಮಾರ್ಕ್ನ ಪ್ರಧಾನಿ ಆಗ್ತಾರೆ. ಯಾಕೆ ಸುದ್ದಿಯಲ್ಲಿದ್ದಾರೆ ಮೆಟೆ ಫ್ರೆಡ್ರಿಕ್ಸನ್ ಅಂತಂದ್ರೆ ಅವರ ಮೇಲೆ ರೀಸೆಂಟ್ ಆಗಿ ದಾಳಿ ಆಗುತ್ತೆ. ಬಟ್ ಅದು ನಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಅಲ್ಲ. ಹಾಗಾದ್ರೆ ಇಲ್ಲಿ ಮೆಟ್ರೆ ಫ್ರೆಡ್ರಿಕ್ಸನ್ ಯಾವ ದೇಶದ್ದು PM ಇದ್ದಾರೆ, ಪ್ರಧಾನಿ ಇದ್ದಾರೆ, ಅದು ನಮ್ಗೆ ಗೊತ್ತಿರಬೇಕು. ಮತ್ತು ಡೆನ್ಮಾರ್ಕ್ ಜಾಗತಿಕವಾಗಿ ಎಲ್ಲಿ ಬರುತ್ತೆ, ಜಾಗತಿಕ ನಕ್ಷೆಯಲ್ಲಿ ಡೆನ್ಮಾರ್ಕ್ ಎಲ್ಲಿ ಬರುತ್ತೆ, ಅದ್ರ ಬಗ್ಗೆ ಕೂಡ ತಮಗೆ ಸೊ ಬೇಸಿಕ್ ಆಗಿ ಒಂದು ಐಡಿಯಾ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಾಮೋಜಿ ರಾವ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಆಯ್ಕೆಗಳು ಮಾಧ್ಯಮ ಕ್ಷೇತ್ರ, ಮನರಂಜನಾ ಕ್ಷೇತ್ರ, ಮಾಧ್ಯಮ ಮತ್ತು ಮನರಂಜನಾ ಕ್ಷೇತ್ರ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಮಾಧ್ಯಮ ಮತ್ತು ಮನರಂಜನಾ ಕ್ಷೇತ್ರಕ್ಕೆ ರಾಮೋಜಿ ರಾವ್ ಅವರು ಸಂಬಂಧಪಡ್ತಾರೆ. ರೀಸೆಂಟ್ ಆಗಿ ಅವರ ಒಂದು ನಿಧನ ಕೂಡ ಆಗಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ರಿಯಾಲ್ಟಿ ವಹಿವಾಟಿನಲ್ಲಿ ಈ ಕೆಳಗಿನ ಯಾವ ಕಂಪನಿ ಮೊದಲ ಸ್ಥಾನದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು Godrej Properties, Prestige Estate Project, DLF, Macrotech Developers. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಈ ಒಂದು ರಿಯಲ್ ಎಸ್ಟೇಟ್ ನ ವ್ಯವಹಾರದಲ್ಲಿ ಅಥವಾ ರಿಯಾಲ್ಟಿ ವಹಿವಾಟಿನಲ್ಲಿ ಒಂದು ರ್ಯಾಂಕ್ ಬಿಡುಗಡೆ ಆಗುತ್ತೆ. ಯಾವ ಕಂಪನೀಸ್ ಹೈಯೆಸ್ಟ್ ಒಂದು ಸ್ಥಾನವನ್ನ ಪಡ್ಕೊಂಡಿದೆ ಅಂತ ಹೇಳಿ ಒಂದು ರ್ಯಾಂಕ್ ಬಿಡುಗಡೆ ಆಗುತ್ತೆ. ಸೊ ಆ ಒಂದು ರ್ಯಾಂಕ್ ನಲ್ಲಿ ಗೋದ್ರೇಜ್ ಪ್ರಾಪರ್ಟೀಸ್ ಏನಿದೆ ಅದು ಮೊದಲ ಸ್ಥಾನದಲ್ಲಿ ಬರುತ್ತೆ. ಫಸ್ಟ್ ಪ್ಲೇಸ್ ನಲ್ಲಿ ಬರೋದು ಗೋದ್ರೇಜ್ ಪ್ರಾಪರ್ಟೀಸ್ ಬರುತ್ತೆ. ಎರಡನೇ ಪ್ಲೇಸ್ ನಲ್ಲಿ ಪ್ರೆಸ್ಟೀಜ್ ಎಸ್ಟೇಟ್ ಪ್ರಾಜೆಕ್ಟ್ ಬರುತ್ತೆ. ಮೂರನೇ ಸ್ಥಾನದಲ್ಲಿ DLF company ಬರುತ್ತೆ. ಸೊ ಈ ಟಾಪ್ 3 ಕಂಪನೀಸ್ ಏನಿದೆ ಅದ್ರ ಬಗ್ಗೆ ತಮಗೆ ಗೊತ್ತಿರಬೇಕಾಗುತ್ತೆ. ಫಸ್ಟ್ ರ್ಯಾಂಕ್ ಯಾವುದು, ಸೆಕೆಂಡ್ ರ್ಯಾಂಕ್ ಯಾವುದು, ಥರ್ಡ್ ರ್ಯಾಂಕ್ ಯಾವುದು. ಸೊ ಇದು ಬಹಳ ಮುಖ್ಯ ಆಗುತ್ತೆ. 2023 ಹಾಗೂ 24ರ ಆರ್ಥಿಕ ವರ್ಷದ ವಹಿವಾಟಿನ ಮೇಲೆ ಈ ಒಂದು ರ್ಯಾಂಕ್ ಅನ್ನ ಡಿಸೈಡ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆನ ನೋಡೋಣ. ಇತ್ತೀಚಿನ ವರದಿ ಪ್ರಕಾರ ನಗರ ಪ್ರದೇಶಗಳಲ್ಲಿ ಸರಾಸರಿ ಮಾಸಿಕ ತಲಾ ಗ್ರಾಹಕ ವೆಚ್ಚ ಎಷ್ಟು ಏರಿಕೆಯಾಗಿದೆ ಅಂತ ಪ್ರಶ್ನೆ.
ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆಯ್ಕೆಗಳನ್ನ ನೋಡೋಣ. 40%, 33%, 28%, 23%. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಸೊ ರೀಸೆಂಟ್ ಆಗಿ ಒಂದು ಕೇಂದ್ರ ಸಚಿವಾಲಯ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಕೇಂದ್ರ ಸಾಂಖ್ಯಿಕ ಮತ್ತು ಯೋಜನೆಯ ಅನುಷ್ಠಾನ ಸಚಿವಾಲಯ ಒಂದು ವರದಿಯನ್ನ ಬಿಡುಗಡೆ ಮಾಡುತ್ತೆ. ಆ ವರದಿಯಲ್ಲಿ ಸರಾಸರಿ ಮಾಸಿಕ ತಲಾ ಗ್ರಾಹಕ ವೆಚ್ಚ, monthly per capita consumption expenditure ಅನ್ನ ಬಗ್ಗೆ ಒಂದು ಇನ್ಫಾರ್ಮೇಶನ್ ಅನ್ನ ಕೊಟ್ಟಿದ್ದಾರೆ. ಸೊ ಆ ಇನ್ಫಾರ್ಮೇಶನ್ ಪ್ರಕಾರ ಕಳೆದ 10 ವರ್ಷಗಳಲ್ಲಿ ದೇಶದ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ, ಈ monthly per capita consumption expenditure ಏನಿದೆ, ಸರಾಸರಿ ಮಾಸಿಕ ತಲಾ ಗ್ರಾಹಕ ವೆಚ್ಚ ಏನಾಗಿದೆ, ಅದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾರೆ. ಸೊ ನಗರ ಪ್ರದೇಶಗಳಲ್ಲಿ 40% ಹೆಚ್ಚಾಗಿದೆ, ಗ್ರಾಮೀಣ ಪ್ರದೇಶಗಳಲ್ಲಿ ಎಷ್ಟು ಹೆಚ್ಚಾಗಿದೆ? 33% ಹೆಚ್ಚಾಗಿದೆ. ಅಂದ್ರೆ ಸೊ ನಗರ ಪ್ರದೇಶಗಳಲ್ಲಿ ನಾವು ಮಂತ್ಲಿ ಏನ್ ಖರ್ಚು ಮಾಡ್ತಾ ಇದ್ದಾರೆ, ಪರ್ ಕ್ಯಾಪಿಟಾ ಕನ್ಸಂಪ್ಷನ್ ಏನಿದೆ, ಮಾಸಿಕ ತಲಾ ಗ್ರಾಹಕ ವೆಚ್ಚ ಏನಿದೆ, ಸೊ 10 ವರ್ಷದಿಂದ 100 ರೂಪಾಯಿ ಖರ್ಚು ಮಾಡ್ತಾ ಇದ್ದಂತವ್ರು ಇವತ್ತು 140 ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ ನಗರ ಪ್ರದೇಶಗಳಲ್ಲಿ ಅಂತ ಹೇಳಿ ಇಲ್ಲಿ ನಮಗೆ ಗೊತ್ತಾಗ್ತಾ ಇದೆ. ಸೊ 40% ಇನ್ಕ್ರೀಸ್ ಆಗಿದೆ ನಗರ ಪ್ರದೇಶಗಳಲ್ಲಿ. ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ 33% ಇನ್ಕ್ರೀಸ್ ಆಗಿದೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ನಮಗೆ ಗೊತ್ತಾಗುತ್ತೆ. 2022-23ರಲ್ಲಿ ಏನಿದೆ, ಗ್ರಾಮೀಣ ಪ್ರದೇಶದಲ್ಲಿ ಪರ್ ಮಂತ್ 2008 ರೂಪಾಯಿ ಖರ್ಚಾಗ್ತಾ ಇದೆ ಪರ್ ಕ್ಯಾಪಿಟಾಗೆ. ಅದೇ ರೀತಿ ಈ ಒಂದು ನಗರ ಪ್ರದೇಶಗಳಲ್ಲಿ 3510 ರೂಪಾಯಿ ಖರ್ಚಾಗ್ತಾ ಇದೆ ಪರ್ ಪರ್ಸನ್ಗೆ ಅಂತ ಹೇಳಿ ಈ ಒಂದು ವರದಿಯಲ್ಲಿ ಉಲ್ಲೇಖವನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಸೂರ್ಯಘರ್ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಯಾವಾಗ್ಲೂ ಕೂಡ ಸ್ಕೀಮ್ಸ್ ಗಳನ್ನ, ಅದರ ಉದ್ದೇಶ ನಮಗೆ ಗೊತ್ತಿರಬೇಕು. ರೀಸೆಂಟ್ KAS exam ನಲ್ಲಿ ಕೇಳಿದ್ರು, ಆಶಾ ಕಿರಣ ಯೋಜನೆ ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಆಪ್ಷನ್ ಅಲ್ಲಿ ಕೊಟ್ಟಿದ್ರು ಪೇಪರ್ 2 ನಲ್ಲಿ. ಸೊ ಇದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ Current Affairs ನಲ್ಲಿ ಡಿಸ್ಕಷನ್ ಮಾಡಿದ್ವಿ. ಆಶಾ ಕಿರಣ ಯೋಜನೆ ಏನಿದೆ, ಇದು ಕರ್ನಾಟಕ ಸರ್ಕಾರದ ಯೋಜನೆ ಆಗುತ್ತೆ. ಇದೊಂದು I test, so ಕಣ್ಣಿನ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಒಂದು ಯೋಜನೆ ಆಗುತ್ತೆ. ಸುಮಾರು ಸಲ ಡಿಸ್ಕಷನ್ ಮಾಡಿದ್ವಿ. ಹಾಗಾಗಿ ಯಾವುದೇ ಸ್ಕೀಮ್ ಲಾಂಚ್ ಆಯ್ತು, ಗೌರ್ಮೆಂಟ್ ಸ್ಕೀಮ್ಸ್ ಲಾಂಚ್ ಆಯ್ತು ಅಂದ್ರೆ ಅದರ ಉದ್ದೇಶ ನಮಗೆ ಗೊತ್ತಿರಬೇಕಾಗತ್ತೆ. ಸೊ ಇಲ್ಲಿ ಸೂರ್ಯ ಘರ್ ಯೋಜನೆ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಸೊ ಇಲ್ಲಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? ಸೂರ್ಯಘರ್ ಯೋಜನೆ ಏನಿದೆ, ಎಲ್ಲಾ ಮನೆಗಳಿಗೆ ಉಚಿತ ವಿದ್ಯುತ್ತನ್ನ ಕೊಡುತ್ತೆ, ಕೃಷಿಯಲ್ಲಿ ಸೌರ ಫಲಕವನ್ನ ಅಳವಡಿಸುತ್ತೆ, 1 ಕೋಟಿ ಮನೆಗಳ ಮೇಲೆ ಸೋಲಾರ್ ಫಲಕವನ್ನ ಅಳವಡಿಸೋದು, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಸೂರ್ಯಘರ್ ಯೋಜನೆ ಏನಿದೆ, ಇದು ಹಸಿರು ನಿಶಾನಿಯನ್ನ, ಈ ಯೋಜನೆಗೆ ಒಂದು ಹಸಿರು ನಿಶಾನಿಯನ್ನ ರೀಸೆಂಟ್ ಆಗಿ ಕರ್ನಾಟಕದಲ್ಲಿ ತೋರಿಸ್ತಾರೆ. ಅಂದ್ರೆ ದೇಶದಲ್ಲೇ, ಇಡೀ ಭಾರತ ದೇಶದಲ್ಲೇ 1 ಕೋಟಿ ಮನೆಗಳ ಮೇಲೆ ಸೋಲಾರ್ ಫಲಕವನ್ನ ಅಳವಡಿಸುವ ಮೂಲಕ ಉಚಿತ ವಿದ್ಯುತ್ತನ್ನ ಒದಗಿಸುವುದು ಈ ಯೋಜನೆಯ ಗುರಿಯಾಗುತ್ತೆ. ಸೊ ಸೋಲಾರ್ ಫಲಕವನ್ನ, ಸೋಲಾರ್ ಪ್ಯಾನಲ್ ಅನ್ನ ಇಂಪ್ಲಿಮೆಂಟ್ ಮಾಡಿ ಒಂದು ಉಚಿತ ವಿದ್ಯುತ್ತನ್ನ ಕೊಡುವಂತಹ ಯೋಜನೆ ಸೂರ್ಯ ಘರ್ ಯೋಜನೆ ಆಗತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಸೂರ್ಯ ರಥಯಾತ್ರೆ ಒಂದು ಕಾರ್ಯಕ್ರಮಕ್ಕೆ ರೀಸೆಂಟ್ ಆಗಿ ಕರ್ನಾಟಕದಲ್ಲಿ ಚಾಲನೆಯನ್ನ ನೀಡಿರ್ತಾರೆ. ಯೋಜನೆಯ ಉದ್ದೇಶ ನಮ್ಗೆ ಗೊತ್ತಿದ್ರೆ ಸಾಕಾಗುತ್ತೆ.
ಮತ್ತು ಈ ಒಂದು ಮನೆ ಚಾವಣಿಯ ಮೇಲೆ 1 ಕಿಲೋ ವ್ಯಾಟ್ ಸಾಮರ್ಥ್ಯದ ಒಂದು ಪ್ಯಾನಲ್ ಅನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ 30,000 ರೂಪಾಯಿಗಳಷ್ಟು ಸಹಾಯಧನವನ್ನ ಇಲ್ಲಿ ಕೊಡ್ತಾರೆ. ಹಾಗೆ 2 ಕಿಲೋ ವ್ಯಾಟ್ ಒಂದು ಸಾಮರ್ಥ್ಯದ ಒಂದು ಪ್ಯಾನಲ್ ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋಕೆ, ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ 60,000 ರೂಪಾಯಿಗಳಷ್ಟು ಒಂದು ಸಬ್ಸಿಡಿಯನ್ನ ಕೊಡ್ತಾರೆ. ಅದೇ ರೀತಿ 3 ಕಿಲೋ ವ್ಯಾಟ್ ಸಾಮರ್ಥ್ಯದ ಸೋಲಾರ್ ಪ್ಯಾನಲ್ ಅನ್ನ ಅಳವಡಿಸೋಕೆ 78,000 ರೂಪಾಯಿಗಳಷ್ಟು ಒಂದು ಸಹಾಯಧನವನ್ನ ಈ ಯೋಜನೆ ಅಡಿಯಲ್ಲಿ ಕೊಡ್ತಾರೆ. ಹಾಗಾಗಿ ಇದ್ರ ಬಗ್ಗೆ ತಮಗೆ ಗೊತ್ತಿರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ 15ನೇ ಕೃಷಿ ನಾಯಕತ್ವ ಪ್ರಶಸ್ತಿಗಳ ಸಮಿತಿಯಿಂದ 2024ರ ಅತ್ಯುತ್ತಮ ಕೃಷಿ ರಾಜ್ಯ ಪ್ರಶಸ್ತಿಯನ್ನ ಯಾವ ರಾಜ್ಯಕ್ಕೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಮಹಾರಾಷ್ಟ್ರಕ್ಕೆ ಈ ಒಂದು ಪ್ರಶಸ್ತಿ ಬರುತ್ತೆ. 2024ರ ಅತ್ಯುತ್ತಮ ಕೃಷಿ ರಾಜ್ಯ ಅನ್ನುವಂತಹ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ. ನ್ಯಾಯಮೂರ್ತಿ ಪಿ ಸದಾಶಿವಂ ಅವರ ಅಧ್ಯಕ್ಷತೆಯಲ್ಲಿ 15ನೇ ಕೃಷಿ ನಾಯಕತ್ವ ಪ್ರಶಸ್ತಿ ಸಮಿತಿ ಏನಿದೆ, ಮಹಾರಾಷ್ಟ್ರವನ್ನ 2024ರ ಅತ್ಯುತ್ತಮ ಕೃಷಿ ರಾಜ್ಯ ಅಂತ ಹೇಳಿ ಒಂದು ನಾಮಿನೇಷನ್ ಅನ್ನ ಮಾಡ್ತಾರೆ. ಹಾಗಾಗಿ ಈ ಪಾಯಿಂಟ್ ಇಂಪಾರ್ಟೆಂಟ್ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಯಾವ ಸಚಿವಾಲಯವು ಇತ್ತೀಚೆಗೆ Project Pari Public Art of India ಅನ್ನ ಪ್ರಾರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರಕ್ಷಣಾ ಸಚಿವಾಲಯ, ಸಂಸ್ಕೃತಿ ಸಚಿವಾಲಯ, ಗೃಹ ವ್ಯವಹಾರಗಳ ಸಚಿವಾಲಯ, ಕೃಷಿ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸಂಸ್ಕೃತಿ ಸಚಿವಾಲಯ ಪ್ರಾಜೆಕ್ಟ್ ಪರಿ ಅನ್ನೋದನ್ನ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡುತ್ತೆ, Public Art of India. So ಇದೊಂದು World Heritage Committee meeting time ನಲ್ಲಿ ಇದ್ರ ಬಗ್ಗೆ ಒಂದು ಡಿಸಿಷನ್ ಅನ್ನ ತೆಗೆದುಕೊಳ್ತಾರೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ಯಾವ ಸಚಿವಾಲಯ ಲಾಂಚ್ ಮಾಡ್ತು ಅಂತ ನಮಗೆ ಗೊತ್ತಿರಬೇಕಾಗುತ್ತೆ. ಸಂಸ್ಕೃತಿ ಸಚಿವಾಲಯ ಈ ಒಂದು ಕಾರ್ಯಕ್ರಮವನ್ನ ಲಾಂಚ್ ಮಾಡುತ್ತೆ. 46ನೇ ವಿಶ್ವ ಪರಂಪರೆ ಸಮಿತಿ ಸಭೆಯೊಂದಿಗೆ ಪ್ರಾಜೆಕ್ಟ್ ಪ್ಯಾರಿ ಅಂದ್ರೆ ಭಾರತದ ಸಾರ್ವಜನಿಕ ಕಲೆಯನ್ನ ಇಲ್ಲಿ ಆರಂಭ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಸೌದಿ ಅರೇಬಿಯಾದ ರಿಯಾದ್ನಲ್ಲಿ 2024ರ ಏಷ್ಯನ್ ಬಿಲಿಯರ್ಡ್ಸ್ ಚಾಂಪಿಯನ್ಶಿಪ್ ಗೆದ್ದವರು ಯಾರು ಅಂತ ಪ್ರಶ್ನೆ. ಆಯ್ಕೆಗಳು ಧ್ರುವ ಸಿತ್ವಾಲ್, ಪಂಕಜ್ ಅಡ್ವಾಣಿ, ರೂಪೇಶ್ ಶಾ, ಗೀತ್ ಸೇತಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಧ್ರುವ ಸಿತ್ವಾಲ್ ಅವರು ಈ 2024ರ ರಿಯಾದ್ನಲ್ಲಿ ನಡೆದಂತಹ ಏಷ್ಯನ್ ಬಿಲಿಯರ್ಡ್ಸ್ ಚಾಂಪಿಯನ್ಶಿಪ್ ನಲ್ಲಿ ಗೆಲ್ತಾರೆ. ಯಾರ ವಿರುದ್ಧ ಗೆಲ್ತಾರೆ? ಪಂಕಜ್ ಅಡ್ವಾಣಿ ಅವರ ವಿರುದ್ಧ ಗೆಲ್ತಾರೆ. ಸೊ ಇನ್ನೊಂದು ರೀತಿ ಕೂಡ ಇಲ್ಲಿ ಪ್ರಶ್ನೆಯನ್ನ ಕೇಳ್ತಾರೆ. ಧ್ರುವ ಸಿತ್ವಾಲ್ ಅವರು ರೀಸೆಂಟ್ ಆಗಿ ಸುದ್ದಿಯಲ್ಲಿದ್ದು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತಂದ್ರೆ, ಸೊ ಇವರು ಸ್ನೂಕರ್ ಮತ್ತು ಬಿಲಿಯರ್ಡ್ಸ್ಗೆ ಸಂಬಂಧಪಡ್ತಾರೆ. ಬಿಲಿಯರ್ಡ್ಸ್ ಮತ್ತು ಸ್ನೂಕರ್ಗೆ ಸಂಬಂಧವನ್ನ ಪಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಏಷ್ಯನ್ ಸ್ಕ್ವಾಶ್ ಡಬಲ್ಸ್ ಚಾಂಪಿಯನ್ಶಿಪ್ 2024ರಲ್ಲಿ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ.
ಆಯ್ಕೆಗಳು Medan Indonesia, New Delhi Bharat, Johor Malaysia, Kolkata Bharat. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಮಲೇಷ್ಯಾದ ಜೋಹರ್ನಲ್ಲಿ ಈ ಒಂದು Asian squash double championship recent ಆಗಿ ನಡೆಯುತ್ತೆ. ಇಲ್ಲಿ ಯಾರು ಚಾಂಪಿಯನ್ ಆದ್ರು? ಮಿಶ್ರ ಡಬಲ್ಸ್ ನಲ್ಲಿ ಭಾರತದ ಅಭಯ್ ಸಿಂಗ್ ಮತ್ತು ಜೋಶ್ನಾ ಚಿನ್ನಪ್ಪ ಅವರು ಚಾಂಪಿಯನ್ ಆಗ್ತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅಭಯ್ ಸಿಂಗ್ ಮತ್ತು ಜೋಶ್ನಾ ಚಿನ್ನಪ್ಪ ಮಿಶ್ರ ಡಬಲ್ಸ್ ನಲ್ಲಿ ಚಾಂಪಿಯನ್ ಆಗ್ತಾರೆ. ಸೊ ಇನ್ನು ಡಬಲ್ಸ್ ನಲ್ಲಿ, ಪುರುಷರ ಡಬಲ್ಸ್ ನಲ್ಲಿ ಸಿಂಗ್ ಮತ್ತು ವೆಲವನ್ ಸೆಂಥಿಲ್ ಅವರು ಇಲ್ಲಿ ಚಾಂಪಿಯನ್ ಆಗ್ತಾರೆ. ಇಬ್ಬರ ಬಗ್ಗೆ ಕೂಡ ತಮಗೆ ಬೇಸಿಕ್ ಆಗಿ ಐಡಿಯಾ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವ ಮಿಝಿಂಜಂ ಅಂತಾರಾಷ್ಟ್ರೀಯ ಬಂದರು ಯಾವ ರಾಜ್ಯದಲ್ಲಿದೆ? ಸೊ ಮಿಝಂಜಂ ಅಂತಾರಾಷ್ಟ್ರೀಯ ಬಂದರು ಯಾವ ರಾಜ್ಯದಲ್ಲಿದೆ ಅಂತ ಕೇಳಿದ್ದಾರೆ. ಆಯ್ಕೆಗಳು ತಮಿಳುನಾಡು, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ಕೇರಳ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಕೇರಳದಲ್ಲಿ ಈ ಒಂದು ಬಂದರು ಕಂಡು ಬರುತ್ತೆ. ಸೊ ಅದಾನಿ ಗ್ರೂಪ್ನ ಮಿಝಂಜಂ ಬಂದರಿನ ಮೊದಲ ಹಂತ ಕೇರಳದ ಕೋವಲಂ ಬೀಚ್ ಬಳಿಯ ಒಂದು ವಿಶೇಷ ಟ್ರಾನ್ಸ್ ಶಿಪ್ಮೆಂಟ್ ಬಂದರು ಏನಿದೆ ಅದು ಪೂರ್ಣಗೊಂಡಿರುತ್ತೆ. ಸೊ ಇದು ಯಾರಿಗೆ ಸಂಬಂಧ ಪಡುತ್ತೆ? ಅದಾನಿ ಗ್ರೂಪ್ ಅವರಿಗೆ ಸಂಬಂಧ ಪಡುತ್ತೆ. ಸೊ ಎಕ್ಸಾಮ್ ದೃಷ್ಟಿಯಿಂದ ನಮಗೆ ಯಾರಿಗೆ ಸಂಬಂಧ ಪಡುತ್ತೆ ಮತ್ತು ಎಲ್ಲಿ ಇದೆ, ಸೊ ನಿಮ್ಮ PSI PC exam ನಲ್ಲಿ ಡೈರೆಕ್ಟ್ ಆಗಿ ಕೇಳುವಂತದ್ದು. ಸೊ ಇಷ್ಟು ಕೇಳ್ತಿರ್ತಾರೆ, ತಮ್ಗೆ ಗೊತ್ತಿದ್ರೆ ಸಾಕಾಗುತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಇದೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ತಮಗೆ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಮತ್ತು join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ, join2learn.testplus.in. ನಮ್ಮ ವೆಬ್ಸೈಟ್ ಮತ್ತು ಆಪ್ನಲ್ಲಿ KAS, PSI, PDO, VAO, assistant agriculture officer, agriculture officer, ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ಸೊ ತಾವೇನಾದ್ರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪರೇಷನ್ ಅನ್ನ ಮಾಡ್ತಾ ಇದ್ರೆ ತಮ್ಮ ಪ್ರಿಪರೇಷನ್ ಅನ್ನ ಮತ್ತಷ್ಟು ಸ್ಮಾರ್ಟ್ ಆಗಿ ಮತ್ತು ಎಫೆಕ್ಟಿವ್ ಆಗಿ with the help of Join to Learn app ಮಾಡ್ಕೋಬಹುದು. join to learn app ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಎಫೆಕ್ಟಿವ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.